ಮಾಜಿ ಪ್ರಧಾನಿ ಹಾಗೂ ದೇಶದ ಖ್ಯಾತ ಅರ್ಥಶಾಸ್ತ್ರಜ್ಞ ಮನಮೋಹನ್ ಸಿಂಗ್ ಅವರು ಇಂದು ದೆಹಲಿಯ ಏಮ್ಸ್ ಆಸ್ಪತ್ರೆಯಲ್ಲಿ ನಿಧನರಾಗಿದ್ದಾರೆ. ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ರವರ ನಿಧನಕ್ಕೆ ಮಾಜಿ ತಾಲೂಕು ಪಂಚಾಯಿತಿ ಉಪಾಧ್ಯಕ್ಷ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡ ನಡಂಪಲ್ಲಿ ಶ್ರೀನಿವಾಸರವರು ತೀವ್ರ ಸಂತಾಪ ಸೂಚಿಸಿದ್ದಾರೆ.
ಇಂದು ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಮನಮೋಹನ್ ಸಿಂಗ್ ಅವರವರು ದೈವಾಧೀನರಾದರು ಎಂಬ ವಿಷಯವನ್ನು ತಿಳಿದು ವೈಯಕ್ತಿಕವಾಗಿ ನಾನಂತೂ ಬಹಳ ಮನನೊಂದಿದ್ದೀನಿ. ಅದೇ ರೀತಿಯಾಗಿ ಈ ದೇಶ ಕೂಡ ಬಹಳ ವಿಷಾದ ಸ್ಥಿತಿಗೆ ತಲುಪಿದೆ ಅಂತಕ್ಕಂಥದ್ದು ನನ್ನ ಭಾವನೆ. ಕಾರಣ, ದಿವಂಗತರಾಗಿರ್ತಕ್ಕಂಥ ಮನಮೋಹನ್ ಸಿಂಗ್ ಅವರು ಈ ದೇಶವನ್ನು ಹತ್ತು ವರ್ಷಗಳ ಕಾಲ ಪ್ರಧಾನಮಂತ್ರಿಯಾಗಿ ಈ ದೇಶವನ್ನು ಮುನ್ನಡೆಸಿದಂಥ ಕೀರ್ತಿ ಮನಮೋಹನ್ ಸಿಂಗ್ ಸಾಹೇಬರಿಗೆ ಸಲ್ಲಬೇಕಾಗ್ತದೆ. ಅವರ ಕಾಲಾವಧಿಯಲ್ಲಿ ಮಹತ್ತರವಾದಂಥ ನಿರ್ಧಾರಗಳನ್ನು ಕೈಗೊಂಡಂಥ ವ್ಯಕ್ತಿ. ಉದಾಹರಣೆಯಾಗಿ, ಈ ದೇಶದ ಬೆನ್ನೆಲುಬು ಆದಂಥ ರೈತರ ಸಾಲವನ್ನು ಸಂಪೂರ್ಣವಾಗಿ ಮನ್ನಾ ಮಾಡಿದಂಥ ಕೀರ್ತಿ ಈ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಮನಮೋಹನ್ ಸಿಂಗ್ ಅವರಿಗೆ ಸಲ್ಲಬೇಕಾಗ್ತದೆ. ಮುಂದುವರಿಯುತ್ತಾ ಅವರ ಕಾಲಾವಧಿಯಲ್ಲಿ ಈ ದೇಶದ ಕಟ್ಟ ಕಡೆಯ ವ್ಯಕ್ತಿಯೂ ಕೂಡ ಹಸುವಿನಿಂದ ಸಾಯಬಾರದು, ಹಸುವಿನಿಂದ ಬಳಲಬಾರದು, ಹಸುವಿನಿಂದ ಇರಬಾರದು ಅಂತಕ್ಕಂಥ ಏಕೈಕ ಉದ್ದೇಶದಿಂದ ಆಹಾರ ಕಾಯ್ದೆಯನ್ನು ತಂದು ರೈಟ್ ಟು ಫುಡ್ ಆಕ್ಟ್ ಮತ್ತು ಈ ದೇಶದ ಕಟ್ಟ ಕಡೆಯ ಪ್ರಜೆಯೂ ಕೂಡ, ಪ್ರಜೆಯ ರೈತನ ಮಕ್ಕಳು ಕೂಡ ವಿದ್ಯಾಭ್ಯಾಸವನ್ನು ಪಡೀಬೇಕು ಅಂತಕ್ಕಂಥ ಉದ್ದೇಶದಿಂದ ರೈಟ್ ಟು ಎಜುಕೇಷನ್ ಆಕ್ಟ್, ಇಂಥ ಮಹತ್ತರವಾದಂಥ ಕಾರ್ಯಕ್ರಮಗಳನ್ನು ಈ ದೇಶಕ್ಕೆ ಪರಿಚಯ ಮಾಡಿಕೊಟ್ಟಂಥ ವ್ಯಕ್ತಿ. ಅವರ ಕಾಲಾವಧಿಯಲ್ಲಿ ಯಾವುದೇ ರೀತಿಯಾದಂಥ ವಿಜೃಂಭಣೆಯ ಮತ್ತು ಆಡಂಬರದ ನಡವಳಿಕೆಗಳನ್ನು ತೋರಿಸದೆ ಈ ಪ್ರಪಂಚಕ್ಕೆ ಮಾದರಿಯಾದಂಥ ವ್ಯಕ್ತಿ. ಅವರ ಹತ್ತು ವರ್ಷಗಳ ಸೇವಾವಧಿಯಲ್ಲಿ ಒಮ್ಮೆಯೂ ಕೂಡ ಆಡಂಬರದ ಜೀವನವನ್ನು ನಡೆಸಿದ್ದು ಈ ದೇಶ ನೋಡಲಿಲ್ಲ.
ಅವರ ಕಾಲಾವಧಿಯಲ್ಲಿ ಅವರ ಜೇಬಿನಲ್ಲಿರ್ತಕ್ಕಂಥ ಪೆನ್ನಿನ ಬೆಲೆ ಬಹುಶಃ ನನಗೆ ಗೊತ್ತಿದ್ದ ಮಟ್ಟಿಗೆ ರೆನಾಲ್ಡ್ಸ್ ಪೆನ್ ಐದು ರೂಪಾಯಿ ಅಂತ ಸರಳ ಜೀವಿ, ಇಡೀ ಪ್ರಪಂಚವನ್ನು ಮೆಚ್ಚತಕ್ಕಂಥ ಆರ್ಥಿಕ ತಜ್ಞರಾಗಿದ್ದಂಥ ವ್ಯಕ್ತಿಗಳವರು. ಅವರು ವಿಶೇಷವಾಗಿ ಈ ಕಾಂಗ್ರೆಸ್ ಪಕ್ಷವನ್ನು ಪ್ರತಿನಿಧಿಸ್ತಾ ಇದ್ರಲ್ಲ, ಅದು ಕೂಡ ಈ ದೇಶಕ್ಕೆ ಬಹಳ ಹೆಮ್ಮೆಯ ವಿಷಯ. ಅಂಥ ವ್ಯಕ್ತಿಯನ್ನು ಇವತ್ತು ನಾವು ಕಳ್ಕೊಂಡಿದ್ದೀವಿ. ಇವರು ಪ್ರಧಾನಿಗಳಾಗಿರ್ತಕ್ಕಂಥ ಮೋದಿಯವರು ತನ್ನ ಸೇವಾವಧಿಯಲ್ಲಿ ಆರ್ಥಿಕ ಸಂಕಷ್ಟಗಳು ಎದುರಾದಾಗ ಸ್ವತಃ ಮೋದಿಯವರೇ ಮನಮೋಹನ್ ಸಿಂಗ್ ಅವರ ಮನೆಗೆ ತೆರಳಿ ಅವರ ಸಲಹೆಗಳನ್ನು ಪಡೆದಿದ್ದು ನಾವು ಮಾಧ್ಯಮಗಳ ಮುಖಾಂತರ ತಿಳಿದಿದ್ದೀವಿ. ಅಂಥ ಅತ್ಯುನ್ನತ ವ್ಯಕ್ತಿಯನ್ನು ನಾವು ಇವತ್ತು ಕಳ್ಕೊಂಡಿದ್ದೀವಿ. ಅದು ದೇಶಕ್ಕೆ ತುಂಬಲಾರದ ನಷ್ಟ ಮತ್ತು ವಿಶೇಷವಾಗಿ ಪಾ ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ತುಂಬಲಾರದ ನಷ್ಟ ಅಂತಕ್ಕಂಥ ನನ್ನ ವೈಯಕ್ತಿಕ ಭಾವನೆ. ಅವ್ರಿಗೆ ಮತ್ತು ಅವರ ಸಾವನ್ನು ಬಯಸ್ ಭರಿಸ್ತಕ್ಕಂಥ ಅವರ ಕುಟುಂಬಕ್ಕೆ ಆ ನೋವನ್ನು ಭರಿಸ್ತಕ್ಕಂಥ ಶಕ್ತಿ ಭಗವಂತ ನೀಡಲಿ. ಈ ದೇಶ ಕೂಡ ಅವರ ಸಾವನ್ನು ಭರಿಸ್ತಕ್ಕಂಥ ಶಕ್ತಿ ದೇಶಕ್ಕೂ ದೇಶದ ಪ್ರಜೆಗಳಿಗೂ ನೀಡಲಿ ಭಗವಂತ ಅಂತಕ್ಕಂಥ ನನ್ನ ವೈಯಕ್ತಿಕವಾದಂಥ ಪ್ರಾರ್ಥನೆ.